ತೆರೆಯಿತು ಶರಣರ ಭಾಗ್ಯದ ಬಾಗಿಲು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ nelamangala ತಾಲೂಕು ಕಚೇರಿ ಸಭಾಂಗಣದಲ್ಲಿ ಮಡಿವಾಳ ಮಾಚಿದೇವ ಜಯಂತಿಯ ಆಚರಣೆ ಮಾಡಲಾಯಿತು.
ಶಿವನ ಅಂಶವೇ ಹೊರಟಿತು ವಚನವ ಕಾಯಲು.
ತಾಲೂಕು ಅಧ್ಯಕ್ಷ ರಂಗಸ್ವಾಮಯ್ಯನವರ ನೇತೃತ್ವದಲ್ಲಿ ಮಡಿವಾಳ ಸಮುದಾಯದ ನೂರಾರು ಮುಖಂಡರುಗಳು ಹಾಗೂ ಇತರೆ ಸಮುದಾಯದ ಗಣ್ಯರು ಮತ್ತು ಕನ್ನಡಪರ ಸಂಘಟನಾಕಾರರು ಜೊತೆಗೆ ರಾಜಕೀಯ ಧುರೀಣರು ಕಾರ್ಯಕ್ರಮಕ್ಕೆ ಆಗಮಿಸಿ ಶರಣ ಮಡಿವಾಳ ಮಾಚಿದೇವರ ಕಾರ್ಯಗಳ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದರು.
ದಯಮಾಡೋ ಧರೆಗೆ ದಯಮಾಡೋ.
12ನೇ ಶತಮಾನದ ಶಿವಶರಣರಲ್ಲಿ ಮಡಿವಾಳ ಮಾಚಿದೇವರು ಕೂಡ ಸಮಾಜಕ್ಕೆ ನೀಡಿದ ವಚನಗಳ ಕೊಡುಗೆ ಅಪಾರ. ಹಾಗಾಗಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಣೆ ಮಾಡುತ್ತಿರುವುದು ನಮ್ಮಗಳ ಪುಣ್ಯ. ಕಾಯಕದ ಮೂಲಕ ಕೈಲಾಸ ಕಂಡ ಶರಣರು ಉತ್ತಮ ಸಮಾಜದ ನಿರ್ಮಾಣಕ್ಕೆ ಹಾಗೂ ಜಾತಿ ಭೇದ ಮೌಲ್ಯತೆ ದೂರ ಮಾಡುವ ನಿಟ್ಟಿನಲ್ಲಿ ತನ್ನದೇ ಆದ ಕೊಡುಗೆ ನೀಡಿದ್ದಾರೆ. ಇಂತಹ ಕಾಯಕ ಶರಣರ ಜಯಂತಿ ಆಚರಣೆ ಮಾಡುತ್ತಿರುವುದು ನಮ್ಮಗಳ ಸೌಭಾಗ್ಯ ಎಂದು ಜಯಂತಿ ಆಚರಣೆಗೆ ಬಂದಿದ್ದ ಮುಖಂಡರುಗಳು ಹಾಗೂ ಕನ್ನಡಪರ ಹೋರಾಟಗಾರರು ತಿಳಿಸಿದರು.
ಮಡಿವಾಳ ಮಾಚಿದೇವ.
ಮತ್ತು ನಮ್ಮ ಮಾಚಿದೇವ್ರ ಬಗ್ಗೆ, ಯಾಕಂದ್ರೆ ಬರೀ ಒಂದು ಬ್ಯಾನರ್ ಹಾಕಿ ಬರೀ ಫೋಟೋ ಪೂಜೆ ಮಾಡಿದ್ರೆ ಆಗಲ್ಲ, ಅವ್ರ ಆದರ್ಶನ ನಾವು ಬೆಳೆಸ್ತಾ ಹೋಗ್ಬೇಕು. ಯಾಕಂದ್ರೆ 12ನೇ ಶತಮಾನದಲ್ಲಿ ಇವತ್ತು ವಚನ ಏನಾದರೂ ಉಳಿಬೇಕು ಅಂದ್ರೆ ಅಷ್ಟು ಶರಣರಲ್ಲಿ ವೀರ ಮಡಿವಾಳ ಮಾಚಿದ ವೀರ ಶರಣರು ಅಂತ ಹೆಸರು ತಗೊಂಡಿರೋದು ಮಾಚಿದೇವರು ಒಬ್ಬರೇ.
ಶ್ರೀ ಮಾಚಿದೇವರು ಒಂದು ಶರಣರಾಗಿ, ವೀರ ಶರಣರಾಗಿ ಒಂದು ಸೇವೆ ಮಾಡಿದಂಥವ್ರು, ಒಂದು ಜನಾಂಗವನ್ನು ಎತ್ತಿ ಹಿಡಿದಂಥವ್ರು. ಅವರ ಒಂದು ಆದರ್ಶಗಳು ನಮಗೆಲ್ರಿಗೂ ಕೂಡ ಪಾಠ ಆಗಲಿ. ಅವರ ಆದರ್ಶಗಳನ್ನು ಪಾಲಿಸ್ಕೊಂಡೋಗಿ ನಮ್ಮ ಸ್ನೇಹಿತರು ಹೇಳ್ದಂಗೆ ಪ್ರತಿ ಮನೆಯಲ್ಲೂ ಒಬ್ಬರು ವಿದ್ಯಾವಂತರು, ಒಬ್ಬರಲ್ಲ ಹುಟ್ಟೋರು ಎಲ್ಲರೂ ವಿದ್ಯಾವಂತರಾಗಬೇಕು.
ಆ ಬಿಜ್ಜಳ ರಾಜ್ಯ ಸ್ಥಾನದಲ್ಲಿ ಆನೆ ಕಳಿಸ್ತಾರೆ, ಸೈನಿಕರು ಕಳಿಸ್ತಾರೆ, ಎಲ್ಲರೂ ಮೆಟ್ಟಿ ನಿಲ್ತಾರೆ. ಅವಾಗ ಈ ಸ್ವತಃ ಬಿಜ್ಜಳ ರಾಜನೇ ಬರ್ತಾನೆ. ಆ ಬಂದ ಸಂದರ್ಭದಲ್ಲಿ ಸಹ ಯುದ್ಧ ಆಗಿ ಶರಣಾಗ್ತಾರೆ ಬಿಜ್ಜಳ ರಾಜರು. ಅವಾಗ ಆ ಸಂದರ್ಭದಲ್ಲಿ ನಮ್ಮ ಮಾಚಿದೇವರು ಬಸವಣ್ಣರು ಬಂದು ಒಂದು ಸಂಧಾನ ಆಗಿ ಒಂದು ಕ್ರಾಂತಿನೇ ಆಗ್ತದೆ.
ಸಮಾಜದಲ್ಲಿ ಏನಾಗೈತೆ ಅಂದ್ರೆ ಅವ್ರು ಮುಂದುವರೆದವ್ರೆ ಎಜುಕೇಶನ್ ಅಲ್ಲಿ, ರಾಜಕೀಯದಲ್ಲಿ. ಅಲ್ಲಿ ಕೇಳಂತ ಒಂದು ಪ್ರಶ್ನೆ ಕೇಳಕ್ ಒಬ್ಬ ಅವ್ರೆ ಯಾರನ್ನ ಇರ್ತಾರೆ. ನಮ್ಮಲ್ಲಿ ಯಾರು ಇಲ್ಲ. ತಾಲೂಕು ಮಟ್ಟದಿಂದ ಅಡಿಕೆನೆ ನಾವು ಮೇಲೆ ಅಡಿಕೆನ ಯಾರು ಹೋಗಿಲ್ಲ, MLC ಆಗಿಲ್ಲ, MLA ಆಗಿಲ್ಲ. ಆದ್ರಿಂದ ದಯವಿಟ್ಟು ನೀವು ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿ. ಉಪವಾಸ ಇರಿ ಪರವಾಗಿಲ್ಲ, ವಿದ್ಯಾಭ್ಯಾಸ ಕೊಟ್ರೆ ಅವರು ಅರ್ಥಕೊಂಡು ಮುಂದೆ ಎಲ್ಲನ ಒಂದ್ ಕಡೆ ಎಲ್ಲ ಒಂದು ಒಬ್ರೋ ಇಬ್ರು ಹೋಗಿ ವಿಧಾನಸೌಧದಲ್ಲಿ ಕುಂತ್ಕೊಂಡ್ರೆ ನಮ್ಮ ಸೋಷಿಯಲ್ ಸಮಾಜವನ್ನು ಎತ್ಬೋದು ಅವ್ರ ಮೇಲ್ಗಡೆ.
ಯಾವುದೇ ಒಂದು ವಿಚಾರದಲ್ಲೂ ಕೂಡ ಬಸವಣ್ಣವರು ಇವ್ರನ್ನ ಬಿಟ್ಟಿರ್ತಾ ಇರಲಿಲ್ಲ. ಯಾಕೆಂದ್ರೆ ಅಷ್ಟು ಜ್ಞಾನಿ ಉಳ್ಳವರಾಗಿದ್ರು. ಏನೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಬಸವಣ್ಣವರು ಇವರಿಂದ ಸಲಹೆ ತಗೊಂತಾ ಇದ್ರು. ಅಷ್ಟು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ರು ನಮ್ಮ ಮಡಿವಾಳ ಮಾಚಯ್ಯನವರು.
ಈ ಸಂದರ್ಭದಲ್ಲಿ nelamangala ತಾಲೂಕು ಮಡಿವಾಳ ಮಾಚಿದೇವ ಸಂಘದ ಅಧ್ಯಕ್ಷ ರಂಗಸ್ವಾಮಯ್ಯ ಮಾತನಾಡಿ, ಶಿವಶರಣ ಹಾಗೂ ಕಾಯಕ ಶರಣ ಮಡಿವಾಳ ಮಾಚಿದೇವ ಸಮುದಾಯ ನೂರಾರು ವರ್ಷಗಳಿಂದ ತುಳಿತಕ್ಕೆ ಒಳಗಾಗಿದೆ. ಸಮುದಾಯದಲ್ಲಿ ಯಾವೊಬ್ಬ ಪ್ರಜೆಯೂ ಶಾಸಕನಾಗಲಿ, ಸಚಿವನಾಗಲಿ, ಸಂಸದನಾಗಲಿ ಜೊತೆಗೆ ರಾಜಕೀಯ ರಂಗದಲ್ಲಿ ಕಾಣಿಸಿಕೊಳ್ಳಲು ಸಾಧ್ಯವಾಗಿಲ್ಲ. ಯಾವುದೇ ಸರ್ಕಾರ ಬಂದರೂ ಮಡಿವಾಳ ಸಮುದಾಯದ ಬಗ್ಗೆ ಕಾಳಜಿ ಇಲ್ಲ.
ಸಮುದಾಯವನ್ನು ವೋಟ್ ಬ್ಯಾಂಕ್ ಮಾಡಿಕೊಂಡಿದ್ದಾರೆ. ಚುನಾವಣೆ ಸಮಯದಲ್ಲಿ ಕೇವಲ ಆಶ್ವಾಸನೆ ನೀಡಿ ಗೆದ್ದ ಬಳಿಕ ಸಮುದಾಯವನ್ನು ಮೂಲೆಗುಂಪು ಮಾಡುತ್ತಾರೆ. ಹಾಗಾಗಿ ಸಮುದಾಯ ಜಾಗೃತರಾಗಬೇಕಿದೆ. ಜೊತೆಗೆ ಸಮುದಾಯದ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸಬೇಕಿದೆ ಎಂದು ತಿಳಿಸಿದರು.
ಕುಲಗುರುಗಳಾದ ಮಾಚಿದೇವರ ಪಾದಗಳಿಗೆ ನಮಸ್ಕರಿಸುತ್ತಾ ಈ nelamangala ತಾಲೂಕು ಮಡಿವಾಳ ಸಂಘದ ವತಿಯಿಂದ ಹಾಗೂ ಈ ತಾಲೂಕಿನ ಎಲ್ಲ ನಮ್ಮ ಕುಲಬಾಂಧವರ ಒಗ್ಗಟ್ಟುಗೂಡಿ ಅವರ ವತಿಯಿಂದ ಮಾಚಿದೇವರ ಜಯಂತಿ ಯಶಸ್ವಿ ಆಯಿತು ಅಂತಕ್ಕಂಥ ಮಾತು ನನ್ನ ಮನಸ್ಸಿಗೆ ತುಂಬ ಸಂತೋಷ ತಂದಿದೆ. ಆದರೂ ಕೂಡ ಈಗಿನ ಸರ್ಕಾರ, ಹಿಂದೆ ಇದೇ ಸರ್ಕಾರ ಇದ್ದಾಗ ಕೂಡ ಸಿದ್ದರಾಮಯ್ಯನವರು ನಮಗೇನು ಸಹಾಯ ಮಾಡಲಿಲ್ಲ. ನಮ್ಮ ಜನಾಂಗಕ್ಕೆ ಯಾವುದು ಕೂಡ ಅನುದಾನವನ್ನು ಬಿಡುಗಡೆ ಮಾಡಲಿಲ್ಲ. ಓಟಿನ ನಮ್ಮ ಜನಗಳ ಕಾರ್ಯಕ್ರಮಕ್ಕೆ ಬರ್ತಾರೆ, ಹಾರ ತುರ ಹಾಕ್ಸ್ಕೊಂತಾರೆ, ಜನಗಳನ್ನು ನೋಡಿ ಇವರು ಇಷ್ಟೊಂದು ಬಲ ಇದೆ, ಇಷ್ಟೊಂದು ಜನಾಂಗ ಇದ್ದಾರೆ ಅಂತೇಳಿ ಸುಳ್ಳು ಆಶ್ವಾಸನೆ ಕೊಡ್ತಾ ಇದ್ದಾರೆ. ದಯಮಾಡಿ ಮುಂದಿನಗಳಲ್ಲಿ ಸುಳ್ಳು ಆಶ್ವಾಸನೆ ಕೊಡೋದು ಬಿಡಿ ರಾಜಕಾರಣಿಗಳು. ನಿಜವಾದ ಆಶ್ವಾಸನೆ ಕೊಟ್ಟು ನಮ್ಮ ಸಮಾಜಕ್ಕೆ ಈಗ ನಮ್ಮದು ಮಾಚಿದೇವರ ನಿಗಮ ಇದೆ, ನಿಗಮ ಮಂಡಳಿಗೆ ಏನೂ ಇಲ್ಲ, 1 ರೂಪಾಯಿ ನೀವು ಮೊನ್ನೆ ಅನುದಾನ ಕೊಡಲಿಲ್ಲ. ಈಗ ಮುಂದಿನ ಬಡ್ಜೆಟ್ನಲ್ಲಾದರೂ ಕೂಡ ಒಂದು ಕೋಟಿ ರೂಪಾಯಿ ನಮಗೆ ಒಂದು 25 ಕೋಟಿ 50 ಕೋಟಿ ರೂಪಾಯಿನ ಅನುದಾನ ಕೊಟ್ಟು ನಮ್ಮ ಜನಾಂಗಕ್ಕೆ ಸಣ್ಣ ಪುಟ್ಟ ಲೋನ್ ರೀತಿಯಲ್ಲಿ ಕೊಡೋಕ್ಕೆ ಸಹಾಯ ಮಾಡಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ತಾವು ಸಾಯಂಕಾಲ 6 ಗಂಟೆಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ತಾವು ಬರ್ತಾ ಇದ್ದೀರಿ. ನಾನು ಅಲ್ಲೂ ಕೂಡ ನಾನು ಬೇಡಿಕೆ ಇಡ್ತೀನಿ, ನಿಮ್ಗೆ ಒತ್ತಾಯ ಮಾಡೇ ಮಾಡ್ತೀನಿ. ದಯಮಾಡಿ ಇನ್ನಾರು ಕೂಡ ನಮಗೆ ಸಹಾಯ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ನಾನು ನನ್ನ ಸರ್ವೀಸ್ನಲ್ಲಿ ಮೈಸೂರಿನಲ್ಲಿ 1.5 ಲಕ್ಷ ಜನ ಸೇರಿಸಿ ಇದೇ ಸಿದ್ದರಾಮಯ್ಯನನ್ನು ಕರೆಸಿ ಸಮಾವೇಶ ಮಾಡಿದೆ. ಅಲ್ಲಿ ಕೂಡ ಏನು ಆಶ್ವಾಸನೆ ಕೊಟ್ಟು ಮಾಜಿ ಜಯಂತಿ ಒಂದು ಮಾಡ್ತೀನಿ ಅಂತ ಹೇಳಿದ್ರು, ಅದಾಯಿತು. ಕೂಡಲ ಸಂಗಮದಲ್ಲಿ ಕೂಡ 1.5 ಲಕ್ಷ ಜನ ಅಲ್ಲಿ ಕೂಡ ಸಮಾವೇಶ ಮಾಡಿ ಇದೇ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರನ್ನು ಕೂಡ ಕರೆಸಿದ್ದೆ, ಯಡಿಯೂರಪ್ಪನವ್ರು ಕರೆಸಿದ್ದೆ. ಆವಾಗ ಕಾರ್ಪೊರೇಷನ್ ಎಲೆಕ್ಷನ್ ಇತ್ತು, ಸಿದ್ದರಾಮಯ್ಯವ್ರು ಬರಲಿಲ್ಲ. ಇದೇ ಯಡಿಯೂರಪ್ಪನವರು ಕೂಡ ಆಶ್ವಾಸನೆ ಕೊಟ್ಟರು, ನಿಮ್ಮ ಮಡವಾಳರನ್ನು ನಿಮ್ಮ ಪರಿಶಿಷ್ಟ ಜಾತಿ ಪಟ್ಟಿ ಸೇರಿಸ್ತೀನಿ ಅಂತ. ಇದೇ ನಮ್ಮ ದೇವೇಗೌಡರು ಅಷ್ಟು ನಿಂತಿದ್ದೆ, ನಾನು ಕರೆದು ಕೈ ಹಿಡ್ಕೊಂಡು ಅರ್ಧ ಗಂಟೆ ಭಾಷಣ ಮಾಡಿದ್ರು. ನನ್ನ ಮಗ ಕುಮಾರಣ್ಣ ಮುಖ್ಯಮಂತ್ರಿ ಆದರೆ ಮಡವಾಳರನ್ನು ಪರಿಶಿಷ್ಟ ಜಾತಿ ಸೇರಿಸ್ತೀನಿ ಅಂತ ಸುಳ್ಳು ವಾಸನೆ ಕೊಟ್ಟರು, ವಚನ ಭ್ರಷ್ಟರಾದರು. ನಾವು ಯಾವ ಪಟ್ಟಿಗೂ ಸೇರಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಏನಾಗಿದೆಯಪ್ಪ ಅಂದರೆ, ದಯವಿಟ್ಟು ಹೇಳ್ತೀನಿ ಕೇಳಿ, ನಮ್ಮ ಮುಖಂಡರಲ್ಲೂ ಕೂಡ ಕೊರತೆ ಇದೆ. ನಮ್ಮ ಮುಖಂಡರುಗಳು ಏನು ಮಾಡ್ತಾರೆ, ಅಧಿಕಾರಿಗಳು ತಗ ಹೋಗ್ಬಿಟ್ಟು ಅವ್ರದ್ದವ್ರು ಕೇಳ್ಕೊಂತಾರೆ ಅಷ್ಟೇ, ಸಮಾಜಕ್ಕೆ ಏನು ಕೇಳ್ತಾ ಇಲ್ಲ. ಇದು ನಿಜವಾಗ ಸಮಾಜದವ್ರು ಗಮನ ಕೊಡಿ. ನಮ್ಮ ಹತ್ರ ಹೇಳ್ತಾರೆ, ನಿಮ್ಮ ಪರಿಸ್ಥಿತಿ ಸೇರ್ತೀವಿ, ಕಟ್ಟೆ ಕಡೆ ಮಡವಾಳನ ಮಾಡ್ತೀನಿ ಅಂತಾರೆ. ಕಟ್ಟೆ ಕಡೆ ಮಡವಾಳನೆ ಸೇರ್ಕೊಂಡು ಇವ್ರು ಜೀವನ ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಆರ್ ಗೌಡ, ನಮ್ಮ ಕರ್ನಾಟಕ ಜನಸೈನ್ಯ ಸಂಘಟನೆಯ ರಾಜ್ಯಾಧ್ಯಕ್ಷ ನರಸಿಂಹಯ್ಯ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ತಾಲೂಕು ಉಪಾಧ್ಯಕ್ಷ ಪ್ರಕಾಶ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಚಿಕ್ಕರಾಜು, ಖಜಾಂಚಿ ವೆಂಕಟಪ್ಪ, ಮೈಸೂರು ವಿಭಾಗೀಯ ಕಾರ್ಯಾಧ್ಯಕ್ಷ ಸಿದ್ದಗಂಗಪ್ಪ, ಕರ್ನಾಟಕ ರಾಜ್ಯ ಮಡಿವಾಳರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ದೀಪಕ್, ಕರ್ನಾಟಕ ರಾಜ್ಯ ಮಡಿವಾಳರ ಸಂಘ ನಿರ್ದೇಶಕ ಶಿವಕುಮಾರ್, ಹೋಬಳಿ ಅಧ್ಯಕ್ಷ ಪ್ರಕಾಶ್, ಗಂಗಾಧರ್, ನರಸೀಪುರ ಭೀಮರಾಜು, ದಾಕ್ಷಾಯಿಣಿ ಸೇರಿದಂತೆ ಸಮುದಾಯದ ಇನ್ನಿತರರು ಜೊತೆಗೆ ಕನ್ನಡಪರ ಸಂಘಟನಾಕಾರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.